ನಮಸ್ಕಾರ. ಈಗ ನೋಡಿ, ಮಳೆಗಾಲ, ತುಂಬ ಜನಕ್ಕೆ ನೆಗಡಿ, ಕೆಮ್ಮು, ಕಫ, ಉಸಿರಾಟದ ಸಮಸ್ಯೆ ಇದೆಲ್ಲ ಇರೋದನ್ನು ನೀವು ನೋಡಿರ್ತೀರ. ಹಾಗೆ ಕೆಲವರಲ್ಲಿ ಬರೀ ನೆಗಡಿ ಕೆಮ್ಮಿಗೆ ನಿಲ್ಲಲ್ಲ ಅದು, ಅವ್ರಿಗೆ ಉಸಿರಾಡೋಕೆ ಕಷ್ಟ ಆಗಿ ಅಂತ ಶಬ್ದ ಎಲ್ಲ ಬರೋಕ್ಕೆ ಶುರು ಆಗುತ್ತೆ, ಉಸಿರಾಡೋಕ್ಕೆಲ್ಲ ಕಷ್ಟ ಆಗ್ತದೆ. ಯಾಕೆ ಹಂಗಾಗತ್ತೆ? ಕೆಲವ್ರಿಗೆ ಮಾತ್ರ ಯಾಕೆ ಹಂಗೆ ಬರುತ್ತೆ? ಅದ್ರ ಬಗ್ಗೆ ಇವತ್ತು ಸ್ವಲ್ಪ ಯೋಚನೆ ಮಾಡೋಣ. ಒಂದು ವಾತಾವರಣ, ಮಳೆಗಾಲ, ಚಳಿಗಾಲ, ಧೂಳು ಜಾಸ್ತಿ ಇದ್ದರೆ, ಹೊಗೆ ಜಾಸ್ತಿ ಇದ್ದರೆ, ಈ ಥರ ಎಲ್ಲ ಇದ್ದಾಗ ಶ್ವಾಸಕೋಶದಲ್ಲಿ ಸಣ್ಣ ಮಾಂಸಖಂಡಗಳಿರುತ್ತೆ. ಶ್ವಾಸಕೋಶದ ಚಿತ್ರ ನೀವು ನೋಡಿದ್ರೆ ಸಣ್ಣ ಮಾಂಸಖಂಡಗಳು ಬಂದಿರುತ್ತೆ, ಎರಡು ಕವಲಾಗಿ ಒಡೆದಿರುತ್ತೆ. ಅವು ಒಂಥರ ಸಂಕುಚಿತಗೊಳ್ಳುತ್ತೆ, ಅಂದರೆ ಕಂಟ್ರಾಕ್ಟ್ ಆಗುತ್ತೆ. ಆಗಾದಾಗ ಇವಾಗ ನಾನು ವಿಷಲ್ ಹೊಡೆದೆ ನೋಡಿ, ವಿಷಲ್ ಹೊಡಿಬೇಕಾದ್ರೆ ಏನು, ನೀವು ಬರೀ ಬಾಯಲ್ಲಿ ಅಂದರೆ ವಿಷಲ್ ಹೊಡಿಯಲ್ಲ, ಅದನ್ನು ಬಾಯಿ ಸಣ್ಣ ಮಾಡಿದಾಗ ವಿಷಲ್ ಥರ ಶಬ್ದ ಬರುತ್ತೆ. ಅದೇ ಥರ ನಮ್ಮ ಶ್ವಾಸಕೋಶದಲ್ಲೂ ಅಷ್ಟೇ, ಅವು ಮಾಂಸಖಂಡಗಳು ಸಂಕುಚಿತಗೊಂಡು ಆ ನಾಳಗಳು ಚಿಕ್ಕದಾದಾಗ ನಮ್ಗೆ ವಿಷಲ್ ಸೌಂಡ್ ಬರುತ್ತೆ. ಅವಾಗೇನಾಗುತ್ತೆ, ಗಾಳಿ ಎಷ್ಟು ಹೋಗ್ಬೇಕೋ ಅಷ್ಟು ಹೋಗಲ್ಲ, ಕಡಿಮೆ ಹೋಗ್ತಾ ಇರುತ್ತೆ. ಅದರಿಂದ ಉಸಿರಾಡೋಕೆ ಕಷ್ಟ ಆಗುತ್ತೆ. ಮತ್ತು ಅತಿಯಾಗಿ ಕಫ ಉತ್ಪತ್ತಿಯಾಗಿ ಅದು ಆ ನಾಳಗಳಲ್ಲಿ ಇರೋದ್ರಿಂದ ಗಾಳಿ ಸರಿಯಾಗಿ ಹೋಗಲ್ಲ, ಆದ್ರಿಂದನೂ ಉಸಿರಾಡೋಕೆ ಕಷ್ಟ ಆಗುತ್ತೆ. ಇದು ಒಂದು ಮೂಲಭೂತವಾಗಿ ನಡೆಯೋ ಒಂದು ಕ್ರಿಯೆ. ಇದು ಯಾಕಾಗತ್ತೆ? ಒಂದು ಆಗಲೇ ಹೇಳ್ದಂಗೆ ವಾತಾವರಣದ ಕಾರಣಗಳು ಅದಿರ್ಬೋದು, ಅವು ಒಂದಷ್ಟು ಪರ್ಸೆಂಟೇಜ್ ಇರ್ಬೋದು. ಆದರೆ ಅದ್ರ ಜೊತೆಗೇನೆ ಮಾನಸಿಕವಾಗೂ ನಮಗೆ ಆತಂಕ ಆದಾಗ, ಭಯ ಆದಾಗ, ಅಭದ್ರತೆ ಕಾಡಿದಾಗ, ಇದೆಲ್ಲ ಆದಾಗ ಈ ಥರ ಒಂದು ಉಸಿರಾಟದ ಸಮಸ್ಯೆ, ಆಸ್ತಮಾ ಅಥವಾ ಸೂಲು ಅಂತ ಏನು ಹೇಳ್ತೀವಿ, ದಮ್ಮು ಅಂತ ಏನು ಹೇಳ್ತೀವಿ, ಅದು ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾವ ರೀತಿಯ ಅಭದ್ರತೆ? ಇವಾಗ ನೋಡಿ, ಇವಾಗ ನಮ್ಮ ಮನೆಯಲ್ಲಿ ಇರ್ತೀವಿ, ಜೊತೆನಲ್ಲೇ ಇರ್ತೀವಿ, ಆದರೆ ಅವ್ರು ಏನೋ ನನಗೆ ತೊಂದರೆ ಕೊಡ್ತಾ ಇದ್ದಾರೆ, ಅಕ್ಕಪಕ್ಕದ ಮನೆಗೆ ನಂಗೆ ತೊಂದರೆ ಕೊಡ್ತಾರೆ, ಸ್ನೇಹಿತರು ತೊಂದರೆ ಕೊಡ್ತಾರೆ ಅಂತ ಇದ್ದಾಗ ನಿಮ್ಗೊಂಥರ ಅಭದ್ರತೆಯ ಭಾವ ಬರುತ್ತೆ. ಆಗ ಬಂದಾಗ ನಿಮಗೆ ನೋಡಿ, ಇವಾಗ ನೀವು ಸರಾಗ ಉಸಿರಾಡ್ತಿರ್ತೀರ, ಯಾರು ಬಂದು ಮೂಗತ್ರ ಬೆರಳು ಇಟ್ಕೊಂಡ್ರೆ ಉಸಿರಾಡೋಕೆ ಕಷ್ಟ ಆಗುತ್ತಲ್ವಾ? ಅದೇ ಥರ ಯಾರೋ ಬಂದು ನಮ್ಗೇನೋ ತೊಂದರೆ ಕೊಡ್ತಾರೆ, ನಮಗೆ ಉಸಿರಾಡಕ್ ಬಿಡಲ್ಲ, ಸರಿಯಾಗಿ ಉಸಿರಾಡಕ್ಕೂ ಬಿಡಲ್ಲ ನೋಡೋ ನೀನು ಅಂತ ಹೇಳ್ತಾರಲ್ವಾ, ಅದೇನೆ ಅಂದರೆ ನಮಗೆ ತೊಂದರೆ ಕೊಡಕ್ ನೋಡ್ತಾ ಇದ್ದಾರೆ ಅಂತ ನಿಮಗೆ ಭಾವ ಬಂದಾಗ, ಅವ್ರು ನಿಜವಾಗ್ಲೂ ಕೊಡ್ತಾ ಇದ್ದಾರೋ ಇಲ್ವೋ ಅದು ನಮ್ಮ ಯೋಚನೆ ಅಷ್ಟೆ. ಈ ಯೋಚನೆ ಬಂದಾಗ ಆ ರೀತಿಯ ಅಭದ್ರತೆ ಕಾಡಿ ಈ ರೀತಿಯ ಆಸ್ತಮಾ ಸಮಸ್ಯೆಗೆ ಮುಖ್ಯ ಕಾರಣ ಅದು ಒಂದು ಅಂತ ಹೇಳ್ಬೋದು. ಅದೇ ಅಲ್ಲ, ಅದು ಒಂದು ಕಾರಣ ಅಂತ ನಾವು ತಿಳ್ಕೋಬೇಕು.
ಹೀಗೆ ಒಂದು ಕಾರಣ ಗೊತ್ತಾಯಿತು, ಆದರೆ ಅದರಿಂದ ಆಚೆ ಬರೋದು ಹೇಗೆ, ಅದಲ್ವ ಮುಖ್ಯ. ಮೊದಲು ಅರಿವು, ಅಂದರೆ ಅದ್ರ ಬಗ್ಗೆ ನಾವು ಅರಿವು ಬೆಳೆಸ್ಕೊಂಡ್ರೆ ಅದರಲ್ಲೇ ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ಕಾಯಿಲೆಗಳು ಕಡಿಮೆ ಆಗುತ್ತೆ. ಅಂದರೆ ಆ ಥರ ಭಾವ ಬರ್ತಿದ್ದಾಗೇನೆ, ಯೋಚನೆ ಬರ್ತಿದ್ದಾಗೇನೆ, ಏ ಇಲ್ಲಪ್ಪ ಆ ಥರ ನಾನು ಅಂದ್ಕೊತಾ ಇರ್ಬೋದು, ಇದು ನನ್ನ ಯೋಚನೆ ಇರ್ಬೋದು, ಆದರೆ ನಿಜವಾಗ್ಲೂ ಹಾಗಿದೆಯಾ ಅಂತ ಆ ಸಂಬಂಧಪಟ್ಟ ವ್ಯಕ್ತಿ ಜೊತೆ, ಸಂಬಂಧಪಟ್ಟ ಸಂಸ್ಥೆ ಜೊತೆ, ನಾವು ಯಾವ್ದಾದ್ರು ಸಂಸ್ಥೆನಲ್ಲಿ ಕೆಲಸ ಮಾಡ್ತಿದ್ರೆ ಅಥವಾ ಸಂಬಂಧಪಟ್ಟ ಸಂಬಂಧಿಕರ ಜೊತೆ ನಾವು ಮಾತಾಡಿ ಅವರಿಂದ ಒಂದು ಸ್ಪಷ್ಟೀಕರಣ ತಗೊಂಡು ಅವ್ರು ಏನು ಹೇಳ್ತಾರೆ ಅಂತ ಕೇಳಿದಾಗ ಬಹಳಷ್ಟು ಸರಿ ಅದು ಸುಳ್ಳಾಗಿರುತ್ತೆ, ಅದು ನಮ್ಮ ತಪ್ಪು ಯೋಚನೆ ಆಗಿರುತ್ತೆ, ಕಲ್ಪನೆ ಆಗಿರುತ್ತೆ. ಆ ರೀತಿ ನಮ್ಮ ಮನಸ್ಸಿನ ಒಂದು ಯೋಚನೆಯನ್ನು ನಾವು ಕಡಿಮೆ ಮಾಡಿಕೊಂಡು ತಪ್ಪು ಯೋಚನೆಯನ್ನು ಬಿಟ್ಟಾಗ ಈ ರೀತಿ ಆಸ್ತಮಾ ಬರೋದು ಕಡಿಮೆ ಆಗುತ್ತೆ.